ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಗಂಟು ಮೂಟೆ ಸಿನಿಮಾದ ಖ್ಯಾತಿಯ roopa rao ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಸೂಪರ್. ನೀವು ಹೇಗಿದ್ದೀರಾ?
ಆರಾಮ್ ಮೇಡಮ್. ಮತ್ತೆ ಏನು ಮಾಡ್ತಾ ಇದ್ದೀರಾ, ಎಲ್ಲಿದ್ರಿ, ಏನು ಕತೆ? ತುಂಬ ದಿನ ಆಯ್ತು ನಿಮ್ಮನ್ನು ಮೀಟ್ ಮಾಡಿ ಅಂತ ಇದ್ದೀರಾ.
ಇಲ್ಲೇ ಇದ್ದೆ.
ಹ್ಞೂ
ಗಂಟು ಮುಟ್ಟೆ ಆಗ್ತಿದ್ದಂಗೆ 2 ವರ್ಷ ಕೋವಿಡ್, ಇಡೀ ಪ್ರಪಂಚ ಬಂದಾಗ್ಬಿಟ್ಟಿತ್ತು.
ಹ್ಞೂ
ಸೊ ಆವಾಗೆಲ್ಲ ನಮಗೆ ಉಸಿರು ಕರೆಕ್ಟಾಗಿ ಆಡ್ತಿದ್ರೇ ದೊಡ್ಡ ವಿಚಾರ ಅನ್ನೋ ಥರ ಆಗ್ಬಿಟ್ಟಿತ್ತಲ್ವ, ಅದನ್ನೆಲ್ಲ ಮರ್ತು ಹೋಗಿದ್ದೀವಿ ನಾವು. 2 ವರ್ಷ ಅದಾಯಿತು. ಅದಾದಮೇಲೆ ನಾವು ಒಂದೂವರೆ ವರ್ಷ ಏನೂ ಮಾಡಿಲ್ಲ. ಆ ಟೈಮಲ್ಲಿ ಒಂದೆರಡು ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ರೀಸ್ ಮಾಡಿದೆ. ನಾನು ಒಂದು ಜರ್ಮನ್ ಚಾನಲ್ಗೆ ವರ್ಕ್ ಮಾಡ್ತೀನಿ ಫ್ರೀಲಾನ್ಸರ್ ಆಗಿ ಒಂದೊಂದು ಸತಿ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಡಾಕ್ಯುಮೆಂಟ್ರೀಸ್ ಮಾಡಿಕೊಟ್ಟಿದ್ದೆ. ಜೊತೇಲಿ kenda ಮತ್ತು ನಾನೊಂದು ಒರಿಜಿನಲ್ ಸೀರೀಸ್ ಒಂದು OTTಗೆ ಬರೆದೆ ಆ ಟೈಮಲ್ಲಿ.
ಹ್ಞೂ
kenda ನಾವು ಗಂಟು ಮುಟ್ಟೆ ಆಯಿತು, ನಮ್ಮ ಕಂಪನಿಯಿಂದ ನೆಕ್ಸ್ಟ್ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಆ್ಯಕ್ಚುಲಿ kenda ಬಗ್ಗೆ ಮುಂಚೆನೇ ಮಾತಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೋವಿಡ್ ಎಲ್ಲ ಕಡಿಮೆ ಆಯಿತು, ಗುಂಪಲ್ಲಿ ಸೇರ್ಬೋದು, ಚಿತ್ರೀಕರಣ ಮಾಡ್ಬೋದು ಅನ್ನೋ ಥರ ಧೈರ್ಯ ಬರೋಕ್ಕೆ ಶುರು ಆದಮೇಲೆ ಕೆಂಡದ ಕೆಲಸ ಶುರು ಮಾಡ್ಕೊಂಡ್ವಿ. ಹೋದ ವರ್ಷ ಎಲ್ಲ ಕೆಂಡದ ಶೂಟಿಂಗು, ಪೋಸ್ಟ್ ಪ್ರೊಡಕ್ಷನು, ಗ್ಯಾಪಲ್ಲಿ ಒಂದು 2D animation studio ಕಟ್ಟಿದ್ವಿ, ವಿಜುವಲ್ ಎಫೆಕ್ಟ್ಸ್ ಮಾಡ್ತೀವಿ, 3D ಮಾಡ್ತೀವಿ, ಅದರದ್ದು ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ.
ಜೊತೆಲಿ ನಂದು ಫೀಚರ್ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಮುಂದಿನ ವರ್ಷ kenda ರಿಲೀಸ್ ಆಗ್ತಿದ್ದಂಗೆ ನಾನು ಡೈರೆಕ್ಷನ್ ಮಾಡ್ತೀನಿ.
Super super. ಅದೇ ಕಾಯ್ತಾ ಇದ್ರು ನಿಮ್ಮ ಡೈರೆಕ್ಷನ್ ಯಾವಾಗ ಅಂತ. ಗಂಟು ಮೂಟೆ ಸಿನಿಮಾ ತುಂಬ ಇಷ್ಟಪಟ್ಟವರು, ನೆಕ್ಸ್ಟ್ ಯಾವಾಗ ಸಿನಿಮಾ ಕೊಡ್ತೀರಾ ಅಂತ. ಸೊ ಸದ್ಯದಲ್ಲೇ ಕೊಡ್ತೀರಾ ಹಂಗಾದ್ರೆ?
ಅಸ್ಮಿನ್ ಅಂತ ಮದ್ದಲ್ಲಿ ಕೊಟ್ಟೆ, ಬಟ್ ಅದು ಯಾರಿಗೂ ಇನ್ನೂ ಪಬ್ಲಿಕಲ್ಲಿ ರಿಲೀಸ್ ಮಾಡಿಲ್ಲ.
ಹ್ಞೂ.
ಅದು ಒಂದು 45 ಮಿನಿಟ್ ಫಿಲಮ್ ಮಾಡಿದೆ ಹೋದ ವರ್ಷ.
ಓಕೆ. ಹ್ಞೂ ಹ್ಞೂ
because ನನಗೇನಂದರೆ ಸಿನಿಮಾ ಸೆಟ್ಟಲ್ಲಿ ಅಷ್ಟೇ ನನಗೆ ಮನೇಲಿದ್ದೀನಿ ಅನ್ಸುತ್ತೆ, ಬೇರೆ ಟೈಮಲ್ಲೆಲ್ಲ ಎಲ್ಲೋ ಬೇರೆ ಕಡೆ ಇದ್ದೀನಿ ಅನ್ಸುತ್ತೆ. ಸೊ ಮನೆ ಮಿಸ್ ಮಾಡ್ಕೋತಾ ಇದ್ದೆ. ಅದಕ್ಕೆ ಹೋದ ವರ್ಷ kenda ಮಾಡಿದೆ.
ಹ್ಞೂ ಹ್ಞೂ
ಕೆಂಡದಲ್ಲಿ ಪ್ರೊಡ್ಯೂಸರ್ ನಾನು ದೂರ ಎಲ್ಲ ಕೂತಿರ್ತದೆ, ಮಾನಿಟರ್ ನೋಡ್ತಾ ಇಲ್ಲ, ನನಗೆ ಒಂಥರ ಆಗೋಕ್ಕೆ ಶುರು ಆಗಿತ್ತು.
ಹ್ಞೂ ಹ್ಞೂ
ಸೊ ಈ ಕಥೆ ನಾನು 2020 ಕೋವಿಡ್ ಟೈಮಲ್ಲೇ ಪುನೀತ್ ರಾಜ್ಕುಮಾರ್ ಸರು ರೀಚ್ ಔಟ್ ಮಾಡಿದರು ಅವ್ರ ಕಂಪನಿಯಿಂದ, ಆ್ಯಂಥಾಲಜಿ ಮಾಡೋಣ ಅಂತ ಒಂದು OTTಗೆ 4-5 ಜನ ನಾವು ಡೈರೆಕ್ಟರ್ಸು ಸೇರಿ ಬೇರೆ ಬೇರೆ ಕಥೆ ಎಪಿಸೋಡಿಕ್ಕಾಗಿ ಮಾಡೋಣ ಅಂತ.
ಹ್ಞೂ. ಓಕೆ.
ಸೊ ಆ ಟೈಮಲ್ಲಿ ಒಂದು ಕಥೆ ಬರೆದಿದ್ದೆ ನಾನು, 45 ಮಿನಿಟ್ಸ್ ಒಂದು ಎಪಿಸೋಡ್ ಥರ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಟ್ ಅದು ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ನಾನು ಕಥೆ ರೆಡಿ ಇದೆ, ನನಗೂ ಡೈರೆಕ್ಷನ್ ಮಾಡ್ಬೇಕು ಅನ್ನಿಸ್ತಾ ಇದೆ ಅಂತ ನನ್ನೊಳಗೆ ಮತ್ತೆ ಶುರು ಆಯಿತು ತುಡಿತ.
ಹ್ಞೂ
ಸೊ ಹೋದ ವರ್ಷ ನಾನು ಅಸ್ಮಿನ್ ಅಂತ 45 ಮಿನಿಟ್ ಅದೇ ಕಥೆನ ನಾನು ಫಿಲ್ಮ್ ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ
ಅದು ಶಾರ್ಟ್ ಫಿಲಮು ಅಲ್ಲ, ಮಿನಿ ಫೀಚರ್ ಫಿಲ್ಮು ಅಲ್ಲ, ಮದ್ದಲ್ಲಿದೆ ಅದು.
ಓಕೆ.
ಅದಕ್ಕೆ ನಾನು ಎಲ್ಲೂ OTTಗೆಲ್ಲ ಕೊಡೋಕ್ಕಾಗಲ್ಲ, ಥಿಯೇಟ್ರಲ್ಲಿ ರಿಲೀಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಬಟ್ ಅದರಿಂದ ನನಗೆ ತುಂಬ ಕಲಿಯೋಕ್ಕೆ ಸಿಕ್ತು. ತುಂಬ ಫೆಸ್ಟಿವಲ್ಸ್ಗೆ ಹೋಗಿದೆ, ಆಲ್ಮೋಸ್ಟ್ 8-10 ಅವಾರ್ಡ್ಸ್ ತೊಗೊಂಡಿದೆ.
ಹ್ಞೂ ಹ್ಞೂ ಹ್ಞೂ.
ಈಗಲೂ ಫೆಸ್ಟಿವಲ್ಸಿಗೆ ಹೋಗ್ತಾ ಇದೆ. ಇನ್ನೂ ಪ್ರೈವೇಟ್ ಸ್ಕ್ರೀನಿಂಗ್ಸಲ್ಲಿ ಮಾತ್ರ ಅದನ್ನು ನಾನು ಜನಕ್ಕೆ ತೋರಿಸ್ತಾ ಇದ್ದೀನಿ.
ಓಕೆ.
ಅದನ್ನು ಎಲ್ಲಿ ರಿಲೀಸ್ ಮಾಡೋದು, ಹೇಗೆ ರಿಲೀಸ್ ಮಾಡೋದು ಯೋಚನೆ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, because ಕೆಂಡದ್ದು ಬ್ಯುಸಿಲಿದ್ದೀವಿ. ಮೋಸ್ಟ್ಲಿ ಕೆಂಡದ ಜೊತೆನೇ ರಿಲೀಸ್ ಮಾಡ್ಬಿಡೋಣ ಅಂತ ನನ್ನ ಫ್ರೆಂಡ್ ಹೇಳ್ತಾ ಇದ್ದ, kenda ಅಸ್ಮಿನ್ ಎರಡು ಒಂದೇ ಫಿಲಮ್ ಥರ ಕೊಟ್ಬಿಡೋಣ, ಇದು 2 ಅವರ್ ಸಿನಿಮಾ, ಅದು 45 ಮಿನಿಟ್ಸ್.
ಹ್ಞೂ. ಈಗ ಬೈ ಒನ್ ಗೆಟ್ ಒನ್ ಥರ.
<laughs> ಬಟ್ ಎರಡು ಇಂಟೆನ್ಸ್ ಸಿನಿಮಾ. ಸೊ ಈ kenda ನೋಡಿ ಮುಗಿತಿದ್ದಂಗೆ ಅದುವರೆಗೂ ಜನ ಕೂತ್ಕೋತಾರ.
ಹ್ಮ್ ಹ್ಮ್
ಸೊ ಎರಡು ಡಿಫ್ರೆಂಟ್ ಕಥೆಗಳು, ಡಿಫ್ರೆಂಟ್ ಎಮೋಷನ್ಸು.
ಹ್ಮ್ ಹ್ಮ್ ಹ್ಮ್. ಓಕೆ
ಸೊ ನೋಡೋಣ.
ಮೇಡಮ್, ಈಗ ಕೆಂಡಾಗೋಸ್ಕರನೇ ನಾವು ಮೀಟ್ ಆಗಿರೋದು, ಸೇರಿರೋದು. ಏನು ಮೇಡಮ್ kenda ಅಂದರೆ? ಯಾರಿಗೆ ಸುಡುತ್ತೆ kenda?
<laughs> kenda ಇವಾಗ ಹೆಂಗೆ ಒಳಗಡೆ ಬೆಂಕಿ ಇರುತ್ತೆ, ಹೊರಗಡೆ ಕಪ್ಪಿರುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಒಳಗಡೆ ಬೆಂಕಿ ಇದೆ ಅಂತ ಇನ್ನೊಂದ್ಸತಿ ಅನ್ಸೋದು ಕೂಡ ಇಲ್ಲ, ಮುಟ್ಟಿದ್ರೆ ಬಿಸಿ ಅನ್ಸುತ್ತೆ ನಮಗೆ ಅಲ್ವಾ?
ಹೌದು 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 ಹೌದು.
ನಾವು ಹಳ್ಳಿಲೆಲ್ಲ ನಾವು ನಮ್ಮ ಅಜ್ಜಿ ಎಲ್ಲ ತೊಗೊಂಡ್ ಬಾರೆ, ನಾವು ಇದು ಕಾಯಿಸುವಾಗ, ನೀರು ಕಾಯಿಸುವಾಗ ಅದಕ್ಕೆಲ್ಲ ಕೆಲವೊಂದೆಲ್ಲ ಕಪ್ಪಾಗಿರುತ್ತೆ, ಬಟ್ ಮುಟ್ರೆ ಇನ್ನೂ ಬಿಸಿ ಇರುತ್ತೆ, ಅದು ಓಪನ್ ಮಾಡಿದ್ರೆ ಕೆಂಪಗಿರುತ್ತೆ.
ಹ್ಮ್ ಹ್ಮ್.
ಸೊ ಅಂಥ ನಮ್ಮ ಕ್ಯಾರೆಕ್ಟರ್ಗಳು ಆ ಥರದವ್ರು, ಒಳಗಡೆ ಬೆಂಕಿ.
ಕರೆಕ್ಟ್. ಹ್ಮ್ ಹ್ಮ್
ಆ್ಯಂಡ್ ನಾವೆಲ್ಲರೂ ಹಾಗೆ ತಾನೆ, ಒಳಗಡೆ ಏನೋ ಇಟ್ಕೊಂಡಿರ್ತೀವಿ, ಅದಕ್ಕೊಂಚೂರು ಟ್ರಿಗರ್ ಸಿಕ್ಕಿದ್ರೆ ಬೆಂಕಿ ಹತ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಂಥ ಹುಡುಗರ ಕಥೆ ಇದು.
ಮುಟ್ಟಿದ್ರೆ ಗಾಳಿ ಹಿಂಗಂದಾಗ ಗೊತ್ತಾಗುತ್ತೆ ಅದು ಒಳಗಡೆ.
ಏನೇ ಒಂದು ಟ್ರಿಗರ್, ಗಾಳಿನೋ ಇನ್ನೊಂದು ಬೆಂಕಿ ತಾಕತ್ತೋ ಏನೋ ಆಯಿತು ಅಂದರೆ ಹೊತ್ಕೊಂಡ್ಬಿಡತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅಂಥ ಕ್ಯಾರೆಕ್ಟರ್ಸ್ ಇವರೆಲ್ಲ, ಅಂಥ ಪ್ರಪಂಚದ ಕಥೆ ಇದು.
ಹ್ಮ್ ಹ್ಮ್
ಸೊ ನಾವು ಅಷ್ಟೇ I think kenda ಆ ಪ್ರಪಂಚದ ಬಗ್ಗೆ ಆ್ಯಂಡ್ ಕಂಪ್ಲೀಟ್ಲಿ ಹುಡುಗರ ಕಥೆ ಇದು.
ಹ್ಮ್ ಹ್ಮ್
ಈ ಒಂದು ಸ್ಪೇಸಲ್ಲಿ ಹುಡುಗರದು ಈ ಥರ ಕಥೆ ನಾನು ನೋಡಿಲ್ಲ. ಸೊ ನನಗೆ ಸಹದೇವ್ ಈ ಕಥೆ ಬಗ್ಗೆ ಸುಮಾರು ಒಂದು 8-10 ವರ್ಷದ ಹಿಂದೆನೇ ಇದ್ರ ಬಗ್ಗೆ ಮಾತಾಡಿದ್ವಿ. ನಾನು ಅವನು 12 ವರ್ಷದಿಂದ ಫ್ರೆಂಡ್ಸು, ಒಟ್ಟಿಗೆ ಸಿನಿಮಾ ಜರ್ನಿ ಶುರು ಮಾಡಿರೋದು.
ಹ್ಮ್ ಹ್ಮ್
ಸೊ ಅವನು ನ್ಯೂಯಾರ್ಕಿಗೆ ಹೋದ ಕಲೀಲಿಕ್ಕೆ, ನಾನು ಡೆಲ್ಲಿಗೆ ಹೋದೆ, ನಾನು UKಗೆ ಹೋದೆ, ಅವನು ನ್ಯೂಯಾರ್ಕಲ್ಲಿ ಕೆಲಸ ಮಾಡ್ದ ವಾಪಸ್. ಸೊ ಅವನು ಫಿಲ್ಮ್ ಕಲ್ತಿದ್ದಾನೆ, 5 ವರ್ಷ ಫಿಲ್ಮ್ ಕೋರ್ಸ್ ಮಾಡಿದ್ದಾನೆ.
ಹ್ಮ್
ಸೊ ಅವನ ಕತೆ ಬರೆದಿರೋದು, ನಾನು ಬರೀ ಪ್ರೊಡ್ಯೂಸ್ ಮಾಡಿರೋದು.
ಹ್ಮ್ ಹ್ಮ್.
ಈ ಕಥೆ, ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ. ಈ ಸಿನಿಮಾ ರೌಡಿಸಮ್ ಕಥೆ ಆದ್ರೂ ರಕ್ತಪಾತ ನೋಡಲ್ಲ, ಯಾರೂ ಮಚ್ಚಿಟ್ಕೊಂಡು ಓಡಾಡಲ್ಲ, ಕುರುಪ್ ಹಾಕೋದು ಆ ಥರ ಎಲ್ಲ ಏನೂ ಇಲ್ಲ.
ಓ.
ತುಂಬ ಹಿಡಿದಿಟ್ಟಿರೋಂಥ ಕ್ರೌರ್ಯ ಇದು, kenda ಒಳಗಡೆ ಇದೆ ಅದು.
ಹ್ಮ್ ಹ್ಮ್
ಅದನ್ನು ಆ ಒಂದು ಎಮೋಷನ್ನ ಬಳಸ್ಕೊಂಡು ಹೇಗೆ ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ನಾವು ಅಂಥ ಹುಡುಗರನ್ನ ಯೂಸ್ ಮಾಡ್ಕೋತಾರೆ. ಸೊ ಇದೊಂದು ರಾಜಕೀಯ ವಿಡಂಬನೆ, ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಒಂದು ಕನ್ನಡಿ ಥರ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಕಂಪ್ಲೀಟ್ಲಿ ಬೆಂಗಳೂರಿನ ಬೀದಿ ಬೀದಿ ಕತೆ ಅದು. ಸೊ ನಮ್ಮ ನೇಟಿವಿಟಿ, ನಮ್ಮ ಬೆಂಗಳೂರಿನ ನೇಟಿವಿಟಿ ಕಥೆ ಇದು. ಸೊ
ಯಾಕೆ ಮೇಡಮ್ ಅಂದರೆ ಈಗ ರೌಡಿಸಮ್ ಅಂದಿದ ತಕ್ಷಣ ಮೊದಲು ನೆನಪಾಗೋದೇ ರಕ್ತನೇ ನೆನಪಾಗುತ್ತೆ ನಮಗೆ. ರಕ್ತ ಇಲ್ಲದೆ ರೌಡಿಸಮ್ ತೋರಿಸ್ಬೇಕಂತ ಅನ್ಸಿದ್ದು ಯಾಕೆ? ಈಗ ರಕ್ತದ ಸಿನಿಮಾಗಳು ತುಂಬ ಆಗ್ಬಿಟ್ಟಿದ್ದಾವೆ. ಸೊ
ಸರ್, ರೌಡಿಸಮ್ ಅಂದಾಗ ಅದೊಂದು ಸ್ಪೆಕ್ಟ್ರಮ್, ಅದೊಂದು ರೇಂಜ್ ಅಲ್ವಾ ಸರ್?
ಹ್ಮ್
ಪುಡಿ ಗ್ಯಾಂಗ್ ಶುರು ಆಗತ್ತೆ, ಅಲ್ಲಿಂದ ಪ್ರಮೋಷನ್ ತೊಗೊಂಡು ತೊಗೊಂಡು ದೊಡ್ಡ don, national level, international level ಡಾನ್ಗಳಾಗೋದು, ಕರೆಕ್ಟಾ?
ಹ್ಮ್ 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 ಹ್ಮ್.
ಅದೊಂದು ಜರ್ನಿ. ಸೊ ಅದು ಒಂದು ಆರ್ಗನೈಸ್ಡ್ ಕ್ರೈಮು ಒಳಗಡೆ ಹೋದರೆ. ಬಟ್ ಬಿಗಿನಿಂಗಲ್ಲಿ ಇರ್ತಾರಲ್ಲ ಜನಗಳು ಸೇರ್ಕೊಳ್ಳೋರು, ಎಲ್ಲರೂ ಡಾನ್ ಆಗ್ಬಿಡಲ್ಲ.
ಹೌದು.
ಅವ್ರೊಳಗೆ ಎಷ್ಟು ಏನಿದೆ, ಎಷ್ಟು ಕಡಿಮೆ ಮಾನವೀಯತೆ ಇದೆ, ಅದು ಗೊತ್ತಿಲ್ಲ ಹೆಂಗೆ ಅವ್ರು ಬೆಳೀತಾರೆ. ಇನ್ IT ಕಂಪ್ನಿಲಿ ಹೆಂಗೆ ಬೆಳೀತಾರೆ ನಂಗೆ ಐಡಿಯಾ ಇದೆ, ಇದ್ರೊಳಗೆ <laughs> ಗೊತ್ತಿಲ್ಲ. ಬಟ್ ಆ ಬಿಗಿನಿಂಗ್ ಲೆವೆಲಲ್ಲಿ ಸೇರ್ಕೋತಾರಲ್ಲ ಸರ್ ಹುಡುಗರು, ಒಂದು ಜೋಶು, ಒಂದು ಥ್ರಿಲ್ಲು ಮೇಯ್ನಾಗಿ ಅಲ್ವಾ?
ಹ್ಮ್ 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 ಹ್ಮ್. ಹೌದು.
ಅಂಥ ಹುಡುಗರು ಇವರು, ಪುಡಿ ಗ್ಯಾಂಗ್ ಇವ್ರದ್ದು.
ಹೇಳಿದ ಕೆಲಸ ಮಾಡಿದೆ, ಹೋದೆ, ಒಂದೆರಡು ಪೆಗ್ ಹಾಕ್ಕೊಂಡೆ, ಈ ಥರ ಅವ್ರದ್ದು.
ಹ್ಮ್ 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 ಹ್ಮ್
ಆ್ಯಂಡ್ ಹೊರಗಡೆ ಎಲ್ಲ ಪುಡಾಂಗಗಳು ಅವರೇ ರೋಡಲ್ಲಿ, ಅವ್ರನ್ನ ಎಲ್ಲರೂ ಹಲೋ ಅನ್ಬೇಕು. ಅಲ್ಲಿಂದ ಅವರಿಗೆ ಮರ್ಡ್ರ್ ಮಾಡೋ, ಎಲ್ರಿಗೂ ಮರ್ಡ್ರ್ ಮಾಡೋಕ್ಕೆ ಆಗೋದಿಲ್ಲ ಅಲ್ಲ ಸರ್.
ಹ್ಮ್ ಹ್ಮ್
ಸೊ ಏನೋ ಒಂದು ಪರಿಸ್ಥಿತಿ ಬರುತ್ತೆ, ಅವರು ತುಂಬ ಸೀರಿಯಸ್ ಆಗಿಬಿಡುತ್ತೆ. ಅವ್ರು ಮಾಡ್ತಾರೆ, ಅವ್ರಿಗೊಂದು ಗೇಮ್ ಥರ ಇರುತ್ತೆ, ಆ ಗೇಮು ಸೀರಿಯಸ್ ಆಗಿಬಿಡುತ್ತೆ. ಆವಾಗ ಅವ್ರಿಗೆ ಗೊತ್ತಾಗತ್ತೆ ಇದು ಬೇಕಾ ನಮಗೆ ಬೇಡವಾ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅಲ್ಲಿ ರಕ್ತವರೆಗೂ ಹೋಗೋದೇ ಇಲ್ಲ ಈ ಕತೆ. ಅಂದರೆ ಯಾರನ್ನೂ ಕೊಲೆ ಮಾಡಿದ್ರೇ ದೊಡ್ಡವನಾಗೋದು, ಆ ಥರ ಏನೋ ಇದೆ ಅಲ್ವಾ ಅವ್ರದ್ದು ಪ್ರಪಂಚದಲ್ಲಿ.
ಹ್ಮ್ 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 ಹ್ಮ್.
ಸೊ ಅಲ್ಲಿವರೆಗೂ ಹೋಗೋ ಮುಂಚೆ ನಮ್ಮ ಕತೆ ಇವ್ರದ್ದು ಮನಸ್ಸಿನ ಪರಿಸ್ಥಿತಿ ಹೇಗೆ, ಅವರ ಕನ್ಫ್ಯೂಷನ್ಸು, ಅವ್ರ ಆಸೆಗಳು, ಅವ್ರ ಕನಸುಗಳು, ಅದ್ರ ಬಗ್ಗೆ ಕತೆ.
ಇತ್ತೀಚೆಗೆ ಅಂದರೆ ವೈಲೆನ್ಸ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆಯಲ್ಲ, ರೀಸೆಂಟಾಗಿ ಅನಿಮಲ್ ಬಂತು, ಅದಕ್ಕೂ ತುಂಬ ಇದಾಯಿತು. ಅಂದರೆ ವೈಲೆನ್ಸ್ನ ಯಾಕೆ ಈ ಲೆವೆಲ್ಗೆ ಜನಕ್ಕೆ ತೋರಿಸ್ತಾ ಇದ್ದೀರಾ ಅಂತ ನಿಮ್ಗೆ ಹೇಗೆ ಅನಿಸುತ್ತೆ? ವೈಲೆನ್ಸ್ನ ಸ್ಕ್ರೀನ್ ಮೇಲೆ ತೋರಿಸೋದು ಅಪಾಯಕಾರಿ ಅಂತ ಅನಿಸುತ್ತಾ ಆಡಿಯನ್ಸ್ಗೆ?
ಸರ್, ನಾವೇನೇ ತೋರಿಸಿದ್ರೂ ಜವಾಬ್ದಾರಿಯುತವಾಗಿ ತೋರಿಸ್ಬೇಕು. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಸಿನಿಮಾಗಿರೋಷ್ಟು ಪವರ್ ಜನಗಳನ್ನ ಬದಲಾಯಿಸೋಕ್ಕಾಗಲಿ ಅಥವಾ ಜನನ್ನ ಅಫೆಕ್ಟ್ ಮಾಡೋಕ್ಕೆ ಯಾವುದೋ ರೀತಿ ಕೆಟ್ಟದಾಗಲಿ ಒಳ್ಳೇದಾಗಲಿ ಸಿನಿಮಾಗಿರೋ ಪವರ್ ಬೇರೆದಕ್ಕಿಲ್ಲ.
ಹ್ಮ್ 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 ಹ್ಮ್
ಪೇಂಟಿಂಗ್ ಮಾಡಿ ಹೇಳೋಕ್ಕಾಗಲ್ಲ, ಕತೆ ಬುಕ್ ಬರೆದು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದು ಅಂಥ ಮಾಧ್ಯಮ, ಇದು ಆಡಿಯೋ ವಿಜುವಲ್ ಮಾಧ್ಯಮ. ನೋಡಿದ್ದೆಲ್ಲ ನಿಜ ಅನ್ಸತ್ತೆ, ನಮಗೆ ಗೊತ್ತು, ನಾವು ಟಿಕೆಟ್ ಕೊಟ್ಟು ಬಂದು ನೋಡ್ತಾ ಇದ್ದೀವಿ, ಆದರೂ ಅಲ್ಲಿ ನಡೀತಾ ಇರೋದಕ್ಕೆ ನಮಗೆ ಬೇಜಾರಾಗತ್ತೆ, ಅಳು ಬರುತ್ತೆ, ಖುಷಿ ಆಗತ್ತೆ, ಚಪ್ಪಾಳೆ ತಟ್ತೀವಿ, ಗೊತ್ತಿದ್ಕೊಂಡು ಅದು ನಾಟಕ ಅಂತ.
ಹ್ಮ್ ಹ್ಮ್. ಹೌದೌದು.
ಅಷ್ಟು ಪವರ್ ಇದೆ ಸಿನಿಮಾಗೆ.
ಹ್ಮ್
ಸೊ ಅಂಥ ಪವರ್ ಒಬ್ಬರ ಕೈಗೆ ತೊಗೊಳ್ತಾ ಇರಬೇಕಾದ್ರೆ ಅವರು ಅವ್ರ ಕೈಯಲ್ಲಿರೋ ಪವರ್ನ ತುಂಬ ಕರೆಕ್ಟಾಗಿ ಬಳಸಬೇಕು. ಸ್ಪೈಡರ್ ಮ್ಯಾನಲ್ಲಿ ಹೇಳ್ತಾರಲ್ಲ, power comes with responsibility.
ಹ್ಮ್ ಹ್ಮ್. ಹಾಂ.
So ಈ ಪವರ್ನ ಇವಾಗ ಎಲ್ಲರೂ ಸಿನಿಮಾ ಮಾಡಬಹುದು, ಬಟ್ ಮಾಡೋ ಮುಂಚೆ ಒಂದು ಸ್ವಲ್ಪ ದಿವಸ ಕೂತ್ಕೊಳ್ಳಿ ನಿಮ್ಮ ಆ ಕಥೆಯ ಬಗ್ಗೆ. ಇದರಿಂದ ನೀವು ಹೇಳೋ ಕಥೆ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿದ್ದೀರಾ, ನೀವು ಯೋಚನೆ ಮಾಡಿ ಆ ಕತೆ ಹೇಳಿ ಅದರಿಂದ ಅಂದರೆ ಕಾನ್ಸಿಕ್ವೆನ್ಸಸ್ ತೋರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಇದ್ರ ಬಗ್ಗೆ ನಾನು ಹೇಳ್ತಿರ್ತೀನಿ ಸರ್, ಸಿನಿಮಾಗಳಲ್ಲಿ ಕೊಲೆ ಮಾಡ್ತಾರೆ, ಒಳ್ಳೆ ರೌಡಿಸಮ್ ಕಥೆಗಳಲ್ಲಿ ಪ್ರತಿ ಕೊಲೆಗೂ ಒಂದು ಕಾನ್ಸಿಕ್ವೆನ್ಸ್ ಇರುತ್ತೆ, ಕರೆಕ್ಟಾ?
ಹ್ಮ್ ಹ್ಮ್
ಇವಾಗ ಸತ್ಯ ತಗೊಳ್ಳಿ, ಪ್ರತಿ ಕೊಲೆ, ಪ್ರತಿ ಡೆತ್, ಸಾವು ಕಥೆಯಲ್ಲಿ ಅದಕ್ಕೊಂದು ಕಾನ್ಸಿಕ್ವೆನ್ಸ್ ಇರುತ್ತೆ. ನಾವು ಇತ್ತೀಚೆಗೆ ನೋಡಿರೋ ಕೆಲವು ಸಿನಿಮಾಗಳಲ್ಲಿ ಹೀರೋ ಇಷ್ಟು ಜನನ ಸಾಯಿಸ್ತಾ ಇದ್ದಾರೆ, ಸತ್ತೋರು ಮನುಷ್ಯರು, ಅವ್ರಿಗೊಂದು ಕಾನ್ಸಿಕ್ವೆನ್ಸ್ ಇರುತ್ತೆ.
ಹ್ಮ್
ಅದರಿಂದ ಇವ್ರಿಗೇನು ಅನ್ಸಲ್ವಾ ನಾನು ಇಷ್ಟು ಜನನ ಸಾಯಿಸಿ ಬಂದೆ ಅಂತ?
ಹ್ಮ್ ಹ್ಮ್
ಅಶೋಕ ಅಂತವನೇ ಬಿಟ್ಬಿಟ್ಟು ಬುದ್ಧ ಆಗ್ಬಿಟ್ಟ ಸಾಯಿಸಿದ್ದಕ್ಕೆ ಅಲ್ವಾ?
ಹ್ಮ್.
ಸೊ ಸಾವು ತುಂಬ ಕಷ್ಟ ಸರ್ ಸಾಯಿಸೋದು. ಸೊ ಅಷ್ಟು ಗ್ಲೋರಿಫೈ ಮಾಡಿ ತೋರಿಸೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ತೋರಿಸಿದ್ರು ಅದರಿಂದ ಅವನಿಗೇನಾಯಿತು, ಓಮ್ನಲ್ಲಿ ಎಂಡಲ್ಲಿ ಸತ್ಯ ಚೇಂಜ್ ಆಗ್ಬಿಡ್ತಾನೆ.
ಹೌದು.
ಇದೆಲ್ಲ ಮಾಡಿ ಕೂಡ ಜನ ಎಂಡನ್ ನೋಡಲ್ಲ ಸರ್, ಜರ್ನಿ ನೋಡ್ತಾರೆ.
ಹ್ಮ್.
ಸೊ ತುಂಬ ತುಂಬ ಜವಾಬ್ದಾರಿಯಾದಂಥ ಮಾಧ್ಯಮ ಇದು. ಆ ಜವಾಬ್ದಾರಿ ಮೀರಿ ಏನು ಹೇಳಿ ನಾನು?
ಈ ಮೊದಲನೇ ಗಂಟು ಮೂಟೆ ಸಿನಿಮಾ ಮೇಡಮ್, ಅಂದರೆ ಹುಡುಗಿರಿಗೆ ತುಂಬ ಕನೆಕ್ಟ್ ಆದಂಥ ಸಿನಿಮಾ. ಇದು ಹುಡುಗರಿಗೆ ಕನೆಕ್ಟ್ ಆಗುತ್ತಾ ಸಿನಿಮಾ ಅಥವಾ ಯಾರಿಗೆ ಕನೆಕ್ಟ್ ಆಗುತ್ತೆ? ತುಂಬ ಕನೆಕ್ಟ್ ಆಗುತ್ತೆ.
ಹೌದು ಸರ್, ಹುಡುಗರಿಗೆ ಕನೆಕ್ಟ್ ಆಗುತ್ತೆ, ಹುಡುಗಿಯರಿಗೆ ಇಷ್ಟ ಆಗುತ್ತೆ. ಇವಾಗ ಗಂಟು ಮೂಟೆ ಹುಡುಗಿಯರಿಗೆ ಕನೆಕ್ಟ್ ಆಯಿತು, ಹುಡುಗರಿಗೆ ತುಂಬ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ. ಹೌದೌದು ಹೌದು.
ಹಾಗೇನೆ ಇದು ಅನ್ಸುತ್ತೆ, ಹುಡುಗರಿಗೆ ಕನೆಕ್ಟ್ ಆಗುತ್ತೆ, ಹುಡುಗಿಯರಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
Because ಈ ಕ್ಯಾರೆಕ್ಟರ್ಸ್ ತುಂಬ ತುಂಬ ಏನು ಹೇಳಿ ಇಷ್ಟಪಡುವಂಥ ಕ್ಯಾರೆಕ್ಟರ್ಸ್ ಇವರೆಲ್ಲ. ಅಕ್ಕಪಕ್ಕ ಇದ್ರೂ ಏಯ್ ಲೈಕ್ ನಮ್ಮ ಹುಡುಗ ಥರ ಇಲ್ವಾ ಇವನು, ಸೊ ಆ ಥರ ನನಗೆ ಸಿನಿಮಾ ನೋಡಿದಾಗ ಸಖತ್ ಮಜಾ ಬಂತು.
ಹ್ಞೂ ಹ್ಞೂ.
ಆದರೂ ಬರೀ 3-4 ಹುಡುಗಿಯರ ಕ್ಯಾರೆಕ್ಟರ್ಸ್ ಬರ್ತಾರೆ, ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸು. ಬಟ್ ಕತೆ ಹೋಗ್ತಾರೆ, ನನಗೆ ನನ್ನ ಮುಖದಲ್ಲಿ ಒಂದು ಖುಷಿ, ಒಂದು ನಗು. Because ಈ ಥರ ಕತೆ ಇಲ್ಲೇ ನಡೀತಾ ಇದೆ, ನಾನು ಗಮನಿಸೇ ಇಲ್ವಲ್ಲ ಇದ್ರ ಬಗ್ಗೆ.
ಆ ಟೀಸರ್ ನೋಡಿದಾಗಲೂ ಹಂಗೆ ಅನ್ನಿಸ್ತು. ಕೆಲವೊಂದು ಕ್ಯಾರೆಕ್ಟರ್ಸು ತುಂಬ ಲೋಕಲಾಗಿ ಏನೋ ಈ ಕ್ವಾಟ್ಲೆ ಕೊಡೋದು, ಮಜಾ ಮಾಡೋದು ಅಂತ ಅಂತಾರಲ್ಲ, ಆ ಥರದ್ದು ಕ್ಯಾರೆಕ್ಟರ್ಸು.
ಹೌದು.
ಅದು ಹೆಂಗೆ ಆನ್ ಸ್ಕ್ರೀನ್ ಹೆಂಗೆ ತಂದ್ರಿ ಅಂತ. ಅಂದರೆ ಒಂದು ಸಲ ನಮಗೆ ಕ್ಯಾಮ್ರಾ ಆನ್ ಆದ ತಕ್ಷಣ ಆ ನ್ಯಾಚುರಾಲಿಟಿ ಅನ್ನೋದು ಸ್ವಲ್ಪ ಮೈನಸ್ ಆಗ್ಬಿಡುತ್ತೆ.
ಹ್ಞೂ
ನ್ಯಾಚುರಲ್ ಆಗಿ ಈಗ ನಾವು ಮಾತಾಡೋದು ಬೇರೆ, ರೋಲ್ ಆಗ್ತಿದೆ ಅಂದಾಗ ಮಾತಾಡೋದು ಬೇರೆ ಆಗ್ಬಿಡುತ್ತೆ. ಒಂದು ಜರ್ಕೋಡೆ ಐತಲ್ಲಿ.
ಹೌದು. ಹ್ಞೂ
ಸೊ ಅದನ್ನ ಹೆಂಗೆ ತೊಗೊಂಬರ್ತೀರಾ, ಹಂಗೆ ನ್ಯಾಚುರಲ್ ಆಗಿ ಹೆಂಗೆ ತೊಗೊಂಬರ್ತೀರಾ ಅಂತ?
ಸರ್, ರಿಹರ್ಸಲ್ಸ್ ಮಾಡ್ತೀವಿ ತುಂಬ. ಐ ಮೀನ್ ನಂದು ಪ್ರಾಸೆಸ್ ಹೇಳ್ತೀನಿ, ಸಹದೇವ್ದು ಅವನದೇ ಪ್ರಾಸೆಸ್ ಇದೆ.
ಹ್ಞೂ ಹ್ಞೂ ಹ್ಞೂ.
ನಾನು ತುಂಬ ರಿಹರ್ಸಲ್ಸ್ ಮಾಡಿಸ್ತೀನಿ. ಆ್ಯಂಡ್
ಬಟ್ ರಿಹರ್ಸಲ್ ಮಾಡಿದಾಗ ಇದು ಹೋಗಲ್ವ ಮೇಡಮ್, ಆ ನ್ಯಾಚುರಾಲಿಟಿ ಅನ್ನೋದು ಹೋಗಲ್ವಾ?
ನಾನು ಸ್ಕ್ರಿಪ್ಟನ್ನು ರಿಹರ್ಸ್ ಮಾಡೋದೇ ಇಲ್ಲ ಸರ್.
ಓಕೆ.
ಸೊ ಇವಾಗ ನಾನು ಆ ಸಂಬಂಧಕ್ಕೆ ಏನು ಬೇಕು ಅದನ್ನು ರಿಹರ್ಸ್ ಮಾಡಿಸ್ತೀನಿ. ಫಾರ್ ಎಕ್ಸಾಂಪಲ್, ಗಂಟು ಮೂಟೆಯಲ್ಲಿ ಆ ಹುಡುಗರೆಲ್ಲ ತುಂಬ ಹಳೆ ಫ್ರೆಂಡ್ಸ್ ಅನ್ನೋ ಫೀಲಿಂಗ್ ಬರಬೇಕು ನೋಡಿದವ್ರಿಗೆ.
ಹ್ಞೂ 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 ಹ್ಞೂ.
ಯಾಕಂದರೆ ಅವ್ರು ನಾನು ಕತೆ ಶುರು ಆಗೋಷ್ಟರಲ್ಲಿ 9ನೇ ಕ್ಲಾಸ್ 10ನೇ ಕ್ಲಾಸಲ್ಲಿ ಇರ್ತಾರೆ. ಸೊ ಹೈಸ್ಕೂಲ್ ಪೂರ್ತಿ ಜೊತೆಲಿದ್ದರೆ ಹೈಸ್ಕೂಲ್ ಫ್ರೆಂಡ್ಶಿಪ್ ತುಂಬ ಡಿಫ್ರೆಂಟ್ ಫ್ರೆಂಡ್ಶಿಪ್ ಅಲ್ವಾ.
ಕರೆಕ್ಟು.
ಸೊ ನಾನು ಅವ್ರನ್ನೆಲ್ಲ 4 ವಾರ ಅವ್ರದ್ದು ಫ್ರೆಂಡ್ಶಿಪ್ ಬೆಳೆಸೋದಕ್ಕೆ ರಿಹರ್ಸಲ್ಸ್ ಮಾಡಿದ್ದು. ಸೊ ನಾನು ಮುಗಿಸೋಷ್ಟರಲ್ಲಿ ಅವ್ರೊಳಗೆ ಒಂದು ಬಾಂಡಿಂಗ್ ಬಂದ್ಬಿಟ್ಟಿತ್ತು.
ಓಕೆ.
ಸೊ ಅವ್ರಿಗೆ ಒಬ್ರೊಬ್ರು ಅರ್ಥ ಆಗಬೇಕು, ಒಬ್ರೊಬ್ಬರು ವಾಕ್ಯನ ಇನ್ನೊಬ್ರು ಕಂಪ್ಲೀಟ್ ಮಾಡಬೇಕು, ಬಾ ಮಗ ಹೋಗೋಣ ಆ ಲೆವೆಲ್ಗೆ ಬರಬೇಕು ಅವರು.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ರಿಹರ್ಸಲ್ಸ್ ಮಾಡಿಸೋದು.
ಹ್ಞೂ ಹ್ಞೂ
ಸೊ ನನಗೆ ಕಥೆಗೆ ಪೂರಕವಾಗಿ ಯಾವ ಥರ ಸಂಬಂಧಗಳದ್ದು ಗಟ್ಟಿತನ ಬೇಕು, ಅಥವಾ ಫಾರ್ ಎಕ್ಸಾಂಪಲ್ ಗಂಟು ಮೂಟೆಯಲ್ಲಿ ಅವರಿಬ್ಬರು ಇವ್ರನ್ನ ಕಾಡ್ತಾರಲ್ಲ, ಅವರಿಬ್ಬರು ನಾನು ಇವ್ರ ಜೊತೆ ಸೇರಿಸಲೇ ಇಲ್ಲ ಶೂಟಿಂಗ್ವರೆಗೂ.
ಹ್ಞೂ ಹ್ಞೂ.
ಸೊ ಶೂಟಿಂಗಲ್ಲಿ ಅವ್ರಿಗೆ ಇವ್ರಿಗೆ ಗೊತ್ತೇ ಇಲ್ಲ. ಸೊ ಅವಾಗ ಆ ಎಮೋಷನ್ಸ್ ನನಗೆ ತೆಗೆಯೋದಕ್ಕೆ ಈಸಿ. ಕೆಂಡಾಲಿ ಅವ್ನು ಸಹದೇವು ಹಾಗೆ ಅವನಿಗೇನೋ ಒಂದಷ್ಟು ಪ್ರಾಸೆಸ್ ಇದೆ, ಅವ್ನು ರಿಹರ್ಸಲ್ಸ್ ಮಾಡಿದ್ದಾನೆ. ಆ್ಯಂಡ್ ಅವನಿಗೇನು ಬೇಕು ಕ್ಲಿಯರ್ ಆಗಿತ್ತು. ಸೊ ಲೋಕಲ್ ಬಾರ್ಗಳಲ್ಲಿ ಅಂಥ ಕಡೆನೇ ಶೂಟಿಂಗ್ ಮಾಡಿರೋದು. ಸೊ ಅದು ಫೀಲಿಂಗ್ ಬಂದ್ಬಿಡತ್ತೆ.
ಈ ಸಿನಿಮಾದಲ್ಲಿ ನೀವು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿದ್ದೀರಲ್ಲ, ಡೈರೆಕ್ಟ್ರು ಆಗೋದು ಹೆಂಗಿರುತ್ತೆ ಒಂದು ಸಿನಿಮಾಗೆ, ಪ್ರೊಡ್ಯೂಸರ್ ಆಗೋದು, ಬರೀ ಪ್ರೊಡ್ಯೂಸರ್ ಆಗೋದು ಹೆಂಗಿರುತ್ತೆ?
ಚೆನ್ನಾಗಿರಲ್ಲ ಸರ್, ನನಗೆ ಮಜಾ ಬರಲ್ಲ.
ಪ್ರೊಡ್ಯೂಸರ್ ಆಗೋದು ಚೆನ್ನಾಗಿ. ಹ್ಞೂ
ನನಗೆ ಎಲ್ರಿಗೂ ನ್ಯಾಚುರಲ್ ಆಗಿ ಏನೇನೋ ಬರುತ್ತೆ. ಕೆಲವ್ರು ನ್ಯಾಚುರಲ್ ಆಗಿ ಅಡುಗೆ ಚೆನ್ನಾಗಿ ಮಾಡ್ತಾರೆ, ಕೆಲವ್ರು ನ್ಯಾಚುರಲ್ ಆಗಿ ಡ್ರೈವಿಂಗ್ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ನನಗೆ I think natural ಆಗಿ ನನಗೆ ರೈಟಿಂಗ್ ಡೈರೆಕ್ಷನ್ ಬರುತ್ತೆ, ನ್ಯಾಚುರಲ್ ಅದು ನನಗೆ.
ಹ್ಞೂ ಹ್ಞೂ ಹ್ಞೂ
ಪ್ರೊಡಕ್ಷನ್ನು ಅದು ನನ್ನ ಕಲಿತ ವಿದ್ಯೆ, ಅದು ನನಗೆ ಎಕ್ಸ್ಟೆನ್ಷನ್ ಥರ ಅನಿಸುತ್ತೆ. ಬಟ್ ಮಾಡಲೇಬೇಕು, because ನಾವು ಈ ಥರ ಕತೆಗಳನ್ನ ಹೊತ್ಕೊಂಡು ನಾವು ಪ್ರೊಡ್ಯೂಸರ್ನ ಕನ್ವಿನ್ಸ್ ಮಾಡಿ ಅವರು
ಹ್ಞೂ
ನಮ್ಮ ಕ್ರಿಯೇಟಿವ್ ಫ್ರೀಡಮ್ ಕೊಟ್ಟು, ಸೊ it's important ಅನ್ಸುತ್ತೆ ನಾವು ಮಾಡೋದು. ಅದಕ್ಕೆ ಸರಿ ಮಾಡೋಣ.
ಈ ಸಿನಿಮಾ ಎಷ್ಟು ಡ್ಯೂರೇಷನ್ ಎಲ್ಲ ಎಷ್ಟಿದೆ ಮೇಡಮ್, ಹೆಂಗೆ?
2 hour 5 minutes ಏನೋ ಇದೆ ಸರ್, 2 hour 5 minutes ಆ ಥರ, ಲೈಕ್ ಪ್ರಾಪರ್ ಫೀಚರ್ ಲೆಂತು.
ಹ್ಞೂ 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 ಹ್ಞೂ
ಇಲ್ಲೇ ಬೆಂಗಳೂರಲ್ಲಿ, ಕೋಲಾರಲ್ಲಿ, ಗುಲ್ಬರ್ಗಲ್ಲಿ ಶೂಟಿಂಗ್ ಮಾಡಿದ್ವಿ ಲಾಸ್ಟ್ ಇಯರು.
ಹ್ಞೂ ಹ್ಞೂ ಸಾಂಗ್ ಆ ಥರದ್ದು ಇದು ಇರುತ್ತಾ? ಹ್ಞೂ ಹ್ಞೂ
ಇದೆ, ಸಾಂಗ್ ಇದೆ. ಫಿಲಮಲ್ಲೇ ಕತೆ ಹೇಳಿಸ್ಕೊಂಡು ಹೋಗುತ್ತೆ ಸಾಂಗ್ಸು.
ಹ್ಞೂ ಹ್ಞೂ ಹ್ಞೂ
ರಿತ್ವಿಕ್ ಕಾಯ್ಕಿಣಿ ಜಯಂತ್ ಕಾಯ್ಕಿಣಿ ಅವ್ರ ಮಗ, ಅವ್ರದ್ದು first time music direction.
ಹ್ಞೂ ಹ್ಞೂ ಹ್ಞೂ
Jayanth Kaikini ಅವರೇ ಲಿರಿಕ್ಸ್ ಬರೆದಿದ್ದಾರೆ.
ಹ್ಞೂ ಹ್ಞೂ
ಮನೆಯಲ್ಲೇ ಒಂದೇ ಕಡೆ ಅಪ್ಪ ಮಗ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ, ವೆರಿ ಯುನೀಕ್ ಆಗಿದೆ. ಈ ಸಿನಿಮಾ ಮ್ಯೂಸಿಕ್ಕು ನಾನು ಸಹದೇವ್ಗೆ ಹೇಳ್ತಾ ಇದ್ದೆ, ನಾನು ಕ್ರಿಯೇಟಿವ್ ಪ್ರಾಸೆಸ್ಸಲ್ಲಿ ಇನ್ವಾಲ್ವ್ ಆಗಿಲ್ಲ, ಪ್ರೊಡಕ್ಷನ್ ಆದಮೇಲೆ ಎಲ್ಲ ಅವ್ರದ್ದು ವಿಷನ್ ಅಲ್ವಾ. ಈಗ ಒಂದು 4-5 ವಾರದ ಹಿಂದೆ ನಾನು ಸಿನಿಮಾ ತೋರಿಸ್ದೆ ಫುಲ್ಲು ವಿತ್ ಮ್ಯೂಸಿಕ್ ಎಲ್ಲ.
ಹ್ಞೂ
ಇದು ವೆರಿ ಡಿಫ್ರೆಂಟ್ ಮ್ಯೂಸಿಕ್ ಇದು, ನಾನು ಈ ಥರ ಕೇಳಿಲ್ಲ. Lot of English film feel ಬರುತ್ತೆ, because ಇವನು ಇಂಗ್ಲೀಷ್ ಫಿಲಮ್ಗಳು ನೋಡಿ ಬೆಳೆದಿರೋ ಹುಡುಗ.
ಹ್ಞೂ ಹ್ಞೂ
ಸೊ ಅದೆಲ್ಲೋ
ಲಾಸ್ಟ್ ಟೈಮ್ ಅವರು ಇದು ಪಾಪ್ಕಾರ್ನ್ಗೇನೋ ಒಂದು ಲಿರಿಕ್ಸ್ ಏನೋ ಬರ್ದಿದ್ದರು ಸರ್, ಪಾಪ್ಕಾರ್ನ್.
ರಿತ್ವಿಕ್, ಹೌದು, ಅವರು ರಿತ್ವಿಕ್ ಅವರು ಮ್ಯೂಸಿಕ್ ಕಲ್ತಿರೋದು ಕ್ಯಾಲಿಫೋರ್ನಿಯಲ್ಲಿ.
ಹಾಂ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅವರೆಲ್ಲ ಅದು ಏನೋ ಒಂದಿದೆ ಬೇರೆ, ತುಂಬ ಕಡಿಮೆ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತಾರೆ, ಯುನೀಕಾಗಿ ಯೂಸ್ ಮಾಡ್ತಾರೆ.
ಹ್ಞೂ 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 ಇದು ಅಂದರೆ ಯಾವ ಮಾದೇಶಂ.
ಮಾದೇಶ ಕರೆಕ್ಟ್, ಅವರೇ ಬರ್ದಿದ್ದಲ್ವಾ.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ಸಿನಿಮಾಲಿ ಚರಣ್ ರಾಜ್ ಅವ್ರು ಹಾಡು ಹೇಳಿದ್ದಾರೆ.
ಹ್ಞೂ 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 ಸೊ ಈ ಸಿನಿಮಾನ ಯಾವ ಕ್ಯಾಮ್ರಾ ಯೂಸ್ ಮಾಡಿ ಶೂಟ್ ಮಾಡಿದ್ದು ನೀವು? ಹೆಂಗೆ ತುಂಬ ಕ್ಯಾಂಡಿಡಾಗಿ ತೆಗೆದ್ರಾ ಹೆಂಗೆ?
ಹೌದು, ಇಂಡಿಪೆಂಡೆಂಟ್ ನಾವು ಫುಲ್ ಗೊತ್ತೂ ಆಗಲ್ಲ ನಾವು ಶೂಟಿಂಗ್ ಮಾಡ್ಕೋತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಜನ್ರೇಟರ್ ಅದೆಲ್ಲ ತಂದರೆ ತೊಂದರೆ ಆಗುತ್ತೆ, because ರಿಯಲಿಸಮ್ ಬೇಕು ಅಂದರೆ ನಾವು ಜನಕ್ಕೆ ಕಾಣಿಸ್ಬಾರ್ದು.
ಹ್ಞೂ
ಸೊ ಅದಕ್ಕೆ ನಾವು ಚಿಕ್ಕ ಜನ್ರೇಟ್ರ್ ಇಟ್ಕೊಂಡಿದ್ದೀವಿ, ಸದ್ದೇ ಬರಲ್ಲ ಆ ಜನ್ರೇಟ್ರು.
ಹ್ಞೂ
ಸೊ ಆ ಥರ ಶೂಟಿಂಗ್ ಮಾಡ್ಕೊಳ್ಳೋದು. ಆ್ಯಂಡ್ ನಮ್ಮದು ಕ್ಯಾಮ್ರಾ, ನನ್ನ ಕ್ಯಾನನ್ ಒಂದು ಆಲ್ಮೋಸ್ಟ್ ಮಿನಿ ಅಲೆಕ್ಸಾ ಥರ ಅದೊಂದು ಕ್ಯಾಮ್ರಾ ನಮ್ಮದೇ ಇದೆ.
ಹ್ಞೂ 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 ಹ್ಞೂ
ಗಂಟು ಮೂಟೆಯಲ್ಲಿ ಯೂಸ್ ಮಾಡಿದ ಕ್ಯಾಮ್ರಾನೇ ಇದ್ರೊಳಗೆ ಯೂಸ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗಿರುತ್ತೆ ಅಂದರೆ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರೆ ಅದು ಸಿನಿಮಾ ಕ್ಯಾಮ್ರಾ ಅನ್ಸಲ್ಲ, ಬಟ್ ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಹ್ಞೂ
ಅದನ್ನು ನಾನು ಜರ್ಮನಿ, ನಾನು ಡಾಕ್ಯುಮೆಂಟ್ರೀಸ್ ಮಾಡ್ತೀನಿ ಜರ್ಮನಿ ಮತ್ತು ಫ್ರೆಂಚ್ ಒಂದು TV ಚಾನಲ್ಗೆ, ಡಿಸ್ಕವರಿ ಥರ ಅಲ್ಲಿ ಆರ್ಟೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಗಮನಿಸಿದ್ದೆ ಅವ್ರು ಹೆಂಗೆ ಟೆಕ್ನಾಲಜಿ ಯೂಸ್ ಮಾಡ್ತಾರೆ, ಲೈಕ್ ವೆರಿ ಹ್ಯಾಂಡಿ ಬಟ್ ಒಳ್ಳೆ ಕ್ವಾಲಿಟಿ ಹೆಂಗೆ ಅಂತ. ಸೊ ಅಲ್ಲಿ ಕಲ್ತಿದ್ದು. ಹಾಗೆ ನಾನು ಸಹದೇವ್ ಹತ್ರ ಮಾತಾಡಿ ಈ ಕ್ಯಾಮ್ರಾ ಸಖತ್ತಾಗಿದೆ ತೊಗೊಳ್ಳೋಣ, ಇಲ್ಲಿ ಯಾರಿಗೂ ಗೊತ್ತಿಲ್ಲ ಈ ಕ್ಯಾಮ್ರಾ ಬಗ್ಗೆ ಅಷ್ಟಾಗಿ.
Okay okay.
C300 ಅಂತ Mark 3 use ಮಾಡೋದು ನಾವು.
ಹ್ಞೂ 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 ಗಂಟು ಮೂಟೆ ತುಂಬ ಒಳ್ಳೆ ರೆಸ್ಪಾನ್ಸು ಸಿಕ್ಕಂಥ ಸಿನಿಮಾ. ಯೂಶ್ವಲಿ ಬೇರೆ ಭಾಷೆಯಲ್ಲಿ ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳು ಅದ್ರ ಬಗ್ಗೆ ಮಾತಾಡಿದ್ರು. ನಾವು ಕ್ಯಾಶುವಲಾಗಿ ಇಂಟರ್ವ್ಯೂ ನೋಡುವಾಗ ಸಾಯಿ ಪಲ್ಲವಿ ಅನಿಸುತ್ತೆ, ನಂಗೆ ಗೊತ್ತಿಲ್ಲ, ಇಂಟರ್ವ್ಯೂ ನೋಡುವಾಗ ನೀವು ಯಾವ್ದಾದ್ರು ಕನ್ನಡ ಸಿನಿಮಾ ನೋಡಿದ್ದೀರಾ ಹೆಂಗೆ ಏನು ಅಂತಂದಾಗ ಕೆಲವೊಂದು ಸಿನಿಮಾ ಹೇಳಿದ್ರು. ಅದ್ಮೇಲೆ ಗಂಟು ಮೂಟೆ ನೋಡಿದ್ದೀನಿ ತುಂಬ ಚೆನ್ನಾಗಿದೆ ಆ ಥರದ್ದೆಲ್ಲ ಹೇಳಿದ್ರು. ಸೊ ನಿಮಗೆ ಡೈರೆಕ್ಟಾಗಿ ಯಾವ್ದಾದ್ರು ದೊಡ್ಡ ಸ್ಟಾರು, ದೊಡ್ಡ ಬೇರೆ ಭಾಷೆಯವರು ಅಥವಾ ನಮ್ಮ ಭಾಷೆಯವರು ಯಾರಾದರೂ ಕಾಲ್ ಮಾಡಿದ್ದು ಅಥವಾ ಹೆಂಗಿತ್ತು?
ತುಂಬ ಜನ, ತುಂಬ ಜನ ನನಗದೇ ಅದರದ್ದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಿನಿಮಾ ರಿಲೀಸ್ ಆಯಿತು, ಒಂದು ತಿಂಗಳೊಳಗೆ ನನ್ಗೆ ಗೊತ್ತಿಲ್ದಿರ ಯಾರ್ಯಾರ ಹತ್ರನೋ ಮತ್ತು ಪ್ರಕಾಶ್ ರೈ ಸರು ಫೋನ್ ಮಾಡ್ತಾ ಇದ್ದಾರೆ, ಲೈಕ್ ಈ ಥರ ಯಾರ್ಯಾರು ಫೋನ್ ಮಾಡ್ತಾ ಇದ್ದಾರೆ, ಮೆಸೇಜ್ ಹಾಕ್ತಾರೆ.
ಹ್ಞೂ ಹ್ಞೂ ಹಾಂ.
ನಾನು ಎಲ್ಲೋ ನನ್ನ ಪಾಡಿಗೆ ನಾನು ಓಡಾಡ್ಕೊಂಡಿದ್ದಿದ್ದು ಹುಡುಗಿ, ನನ್ಗೆ ಅವ್ರ ಜೊತೆ ಹೆಂಗೆ ಮಾತಾಡ್ಬೇಕು ಗೊತ್ತಿಲ್ಲ, ನಂಗೆ ಟೆನ್ಷನ್ ಆಗೋದು.
ಹ್ಞೂ
ಸುಮಾರು ಜನ, ಧನಂಜಯ ಅವರು ನಮ್ಮ ಜೊತೆ ಸಿನಿಮಾ ನೋಡಿದ್ರು, ಹೇಳಿ ಆಡಿಯನ್ಸ್ ಕರ್ಸೋಣ, ಆ ಥರ ಸಪೋರ್ಟು.
ಹ್ಞೂ ಹ್ಞೂ ಹ್ಞೂ
ಸುದೀಪ್ ಸರ್ ಅವರು ಮನೆಗೆ ಸಿನಿಮಾ ತೊಗೊಂಡು ಬನ್ನಿ ನೋಡೋಣ ಅಂತ ನಾವು ಮನೆಗೆ ತೊಗೊಂಡೋಗಿ ಸಿನಿಮಾ ಕೊಟ್ಟಿದ್ವಿ.
ಹ್ಞೂ.
ಸಿಕ್ಕಾಪಟ್ಟೆ ಜನ, ನನಗೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂದರೆ ನಂಗೆ ಅದು <laughs> ಭಯ ಆಗತ್ತೆ. ತುಂಬ ಜನ ಆ್ಯಂಡ್ ಭಯಂಕರ ಲೈಕ್ ದೊಡ್ಡ ದೊಡ್ಡ ಡೈರೆಕ್ಟರ್ಸು. ನಾನು ಎಲ್ಲಿ ಬಂದಿದ್ದ ಮೆಸೇಜ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾಲ್ಲಿ ಶೇರ್ ಮಾಡೋಕ್ಕಾಗಲ್ಲ, because ಕೆಲವೊಂದನ್ನು ನಾವೇ ಇಟ್ಕೋಬೇಕು ಅಲ್ವಾ?
ಹೌದೌದು.
Because ತುಂಬ ನನಗೆ ತುಂಬ ಶೇರ್ ಮಾಡಿಬಿಟ್ರೆ ಅದ್ರದ್ದು ಮಹತ್ವ ಹೊಟ್ಟೋಗತ್ತೆ ಅನ್ನೋ ಥರ.
ಹ್ಞೂ ಹ್ಞೂ.
ಸೊ ಎಷ್ಟೊಂದು ಜನ ಈಗ ಅದರ ಮೂಲಕನೇ ಒಬ್ಬ ತುಂಬ ದೊಡ್ಡ ಹೆಸರು ಇರುವಂಥ ಒಬ್ಬ ನಟಿ ಜೊತೆ ಮುಂದಿನ ಸಿನಿಮಾ ಮಾಡಬಹುದು ನಾನು. ಗಂಟು ಮೂಟೆನ ಅವ್ರು ಇಷ್ಟಪಟ್ಟಿದ್ರು, ನನ್ನ ಜೊತೆ ಕೆಲಸ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಅವ್ರಿಗೆ ಅನಿಸಿತ್ತು.
ಅಂದರೆ ಹ್ಞೂ ಹ್ಞೂ.
ಸೊ ನನ್ನ ಹತ್ರ ಒಂದು ಕಥೆ ಇತ್ತು. ಸೊ
ಕನ್ನಡದವರೇನಾ ಅವರು?
ನಾನು ಜಾಸ್ತಿ ಹೇಳೋಕ್ಕಾಗಲ್ಲ ಸರ್.
ನಾನು ಗೆಸ್ ಮಾಡಲಾ ಮೇಡಮ್?
ಪಂಚಭಾಷಾ ತಾರೆ.
ನಾನು ಗೆಸ್ ಮಾಡಲಾ?
ನಿಮ್ಮ ಗೆಸ್ಸು ಆಡಿಯನ್ಸ್ಗೆ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ಶ್ರದ್ಧಾ ಶ್ರೀನಾಥ್ ಇರಬಹುದು.
ಶ್ರದ್ಧಾ ಶ್ರೀನಾಥ್ ಅವ್ರ ಹತ್ರನೂ ಮಾತಾಡ್ತೀನಿ ನಾನು ಕ್ವೈಟ್ ರೆಗ್ಯುಲರ್ಲಿ.
ಹಾಂ ಹಾಂ ಹಾಂ. ಅಲ್ಲ ಅಲ್ಲ ಅಲ್ಲ, ಅವರು ಶ್ರದ್ಧಾ ಶ್ರೀನಾಥ್ ಅವರು
ಪಂಚಭಾಷಾ ತಾರೆ.
ಗೊತ್ತಿಲ್ಲ ಮೇಡಮ್, ನೀವು ಯಾರ ಕೈ ಹಾಕಿದಿರೇನೋ ಗೊತ್ತಿಲ್ಲ ನಮಗೆ.
ಅದು ಎಲ್ಲ ರೆಡಿ ಆದಾಗ ಅನೌನ್ಸ್ ಮಾಡ್ತೀವಿ.
ಸೊ
ಈಗಲೇ ಸುಮ್ಮನೆ ಕೂಸುಟ್ಟೋ ಮುಂಚೆ ಕುಲಾವಿ ಯಾಕೆ ಹೊಲ್ಸೋಣ, ರೆಡಿ ಆದಾಗ ನಾವೇ ಅನೌನ್ಸ್ ಮಾಡೋಣ.
ಹ್ಞೂ ಹ್ಞೂ ಹ್ಞೂ. ಕೆಂಡದ್ದು ರಿಲೀಸ್ ಪ್ಲ್ಯಾನ್ಸ್ ಎಲ್ಲ ಹೆಂಗಿರುತ್ತೆ, ಯಾವಾಗ ಹೆಂಗಿರುತ್ತೆ?
ಫೆಬ್ರವರಿ ಅನ್ಕೋತಾ ಇದ್ದೀವಿ. ಇವಾಗ ಏನಂದರೆ ಕೆಂಡಾದು kenda ಕೋ ಪ್ರೊಡಕ್ಷನ್ ಮಾಡಿರೋದು ಒಂದು ಅಮೇರಿಕನ್ ಜರ್ಮನಿ ಬೇಸ್ಡ್ ಒಂದು ಪ್ರೊಡಕ್ಷನ್ ಕಂಪನಿ.
ಹ್ಞೂ ಹ್ಞೂ ಹ್ಞೂ.
ಅವರು ಸಿಕ್ಕಾಪಟ್ಟೆ ಅವಾರ್ಡ್ಸ್ ತೆಗೆದಿರೋ ಕಂಪನಿ. ಅವರು ಕೆಂಡಾದು ಇಂಟರ್ನ್ಯಾಷನಲ್ ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ದಾರೆ. ಸೊ ಇದನ್ನು ನಾವು ಇಂಟರ್ನ್ಯಾಷನಲ್ 3 ಭಾಷೆಯಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಬೇಕು ಅಂತ. ಸೊ ಇಂಟರ್ನ್ಯಾಷನಲ್ ಏನಂತಾರೆ ಅದನ್ನು, pan world,
PAN India ಅಲ್ಲ, ಪ್ಯಾನ್ ವರ್ಲ್ಡ್.
pan world. Because ಈ ಅವ್ರ ಸಪೋರ್ಟ್ ಇರೋದ್ರಿಂದ ಅಷ್ಟೇ. Because ಪ್ಯಾನ್ ಇಂಡಿಯಾ ರಿಲೀಸ್ ಮಾಡೋದಕ್ಕೆ ಏನೇನು ಬೇಕೋ ಅದು ಅಷ್ಟು ದುಡ್ಡು ಹಾಕಬೇಕು, ನಾವೆಲ್ಲಿ ರಿಲೀಸ್ ಮಾಡ್ತೀವೋ ಅಲ್ಲಿ ಪ್ರಮೋಷನ್ ಮಾಡಬೇಕು.
ಹ್ಞೂ ಹ್ಞೂ.
ಸೊ ಎಲ್ಲದಕ್ಕೂ ದುಡ್ಡು ಖರ್ಚಾಗತ್ತೆ ಅಲ್ಲ. ಸೊ ನಮ್ಮ ಶಕ್ತಿಯಾನುಸಾರ ನಾವು ಇಲ್ಲಿ ಮಾಡ್ತೀವಿ, ಅವ್ರು ಇಂಟರ್ನ್ಯಾಷನಲಿ ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಸೊ ಫಸ್ಟು ಇಲ್ಲಿ ರಿಲೀಸ್ ಮಾಡ್ತೀವಿ, ಆಮೇಲೆ ವರ್ಲ್ಡ್ ವೈಡ್ ರಿಲೀಸ್ ಮಾಡೋಣ ಅಂತ. ಸ್ಪ್ಯಾನಿಷ್, ಜರ್ಮನಿ ಆ್ಯಂಡ್ ಕೊರಿಯನ್ 3 ಭಾಷೆಯಲ್ಲಿ ಡಬ್ ಮಾಡಿ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ, ನೋಡೋಣ.
ಈಗ ಗಂಟು ಮೂಟೆ ಆದಮೇಲೆ ಒಂದ್ಸಲ ಪ್ರೂವ್ ಮಾಡಾದ್ಮೇಲೆ, ನೀವು ಒಳ್ಳೆ ನಿರ್ದೇಶಕರು ಒಳ್ಳೆ ಸಿನಿಮಾ ಕೊಡ್ತೀರ ಅಂತ ಪ್ರೂವ್ ಮಾಡಾದ್ಮೇಲೆ ನಿರ್ಮಾಪಕರು ಸಿನಿಮಾ ಮಾಡಿಕೊಡಿ ಅಂತ ಬಂದ್ರ ಆ ಟೈಮಲ್ಲಿ, ಅಥವಾ ನಟ ನಟಿಯರು ನಮಗೆ ಸಿನಿಮಾ ಮಾಡಿ ಅಂತ ಅಂದ್ರ ಮೇಡಮ್ ಅದಾದಮೇಲೆ?
ಬಂದರು, ತುಂಬ ಜನ ಬಂದರು.
ಹ್ಞೂ ಹ್ಞೂ
ಬಟ್ ಪ್ರೊಡ್ಯೂಸರ್ಸ್ ಫೋನ್ ಮಾಡಿದವ್ರು, ಮೇಡಮ್ ಫೀಮೇಲ್ ಓರಿಯೆಂಟೆಡ್ ಒಂದು ಮಾಡಿಕೊಡಿ, ಇಲ್ಲಿ ಲೇಡೀಸ್ ಸಿನಿಮಾ ಮಾಡಿಕೊಡಿ ಅಂತ ಆ ಥರ ಬಂದರು.
ಹ್ಞೂ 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 ಹ್ಞೂ
ಕೆಲವರು Let's work together eventually ಅಂತನೋ. ಸೊ ದೊಡ್ಡ ದೊಡ್ಡ ಕಂಪನೀಸ್, ಕರ್ನಾಟಕದಲ್ಲೂ ದೊಡ್ಡ ದೊಡ್ಡ ಕಂಪನೀಸ್, ಅವ್ರ ಹತ್ರನೂ ಮಾತುಕತೆ ಆಗಿತ್ತು.
ಹ್ಮ್ ಹ್ಮ್
ಸೊ ಎಲ್ಲದಕ್ಕೂ ನನ್ನ ಹತ್ರ ಲೈಕ್ ನಂದು ಮುಂದೆ ನನಗೆ ಪ್ಲ್ಯಾನ್ ಕ್ಲಿಯರ್ ಆಗಿರಬೇಕಲ್ಲ.
ಹ್ಮ್ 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 ಹ್ಮ್.
ಸೊ ನನ್ನ ಹತ್ರ ಇವಾಗ ಈ ಕತೆ ರೆಡಿ ಇದೆ, ಇವಾಗ ಈ ಕತೆಗೆ ಯಾವ ಪ್ರೊಡ್ಯೂಸರ್ ಎಲ್ಲಿವರೆಗೂ ಕರ್ಕೊಂಡು ಹೋಗೋಕ್ಕೆ ಆಗುತ್ತೆ, ಆ ಥರ ಎಲ್ಲ ನಾವು ಪ್ಲ್ಯಾನ್ ಮಾಡಬೇಕು. ಸೊ ಇನ್ನು ಮುಂದೆ ಬಟ್ ತುಂಬ ಜನ ಫೋನ್ ಮಾಡೋರು, ತಮಿಳಿಂದ, ತೆಲುಗುವಿಂದ, ಮಲಯಾಳಮಿಂದ, ಹಿಂದಿಯಿಂದ, ಕನ್ನಡದಿಂದ. ಸೊ ಸುಮಾರು ಕಾಲ್ಸ್ ಬಂದಿತ್ತು, ನಟ ನಟಿಯರಿಂದನೂ ನಿರ್ಮಾಪಕರಿಂದನೂ.
ಈಗ ಗಂಟು ಮೂಟೆಕಿನ ಹಿಂದೆ ಒಂದು ಸೀರೀಸ್ ಮಾಡಿದ್ರಿ ನೀವು. ಸೊ ಒಂದು ಬೋಲ್ಡ್ ಅಟೆಂಪ್ಟು ಕನ್ನಡದಲ್ಲೇ ಇತ್ತು ಅದು. ಸೊ ಅದ್ರ ಬಗ್ಗೆ ಹೇಳೋದಾದರೆ ಅದಕ್ಕೆ ಸಿಕ್ಕಂಥ ರಿಯಾಕ್ಷನ್ನು ಮತ್ತು ಆ ಟೈಮಲ್ಲಿ ಅದೊಂದು ಹೆಜ್ಜೆ ಇಟ್ಟಿದ್ದು. ಸೊ
ಅದರ್ ಲವ್ ಸ್ಟೋರಿ ಅಂತ, the other love story ಅಂತ
ಹೌದೌದು, ಬೇರೆ ಭಾಷೆಯಲ್ಲೂ ತುಂಬ ಜನ ನೋಡಿದ್ದಾರೆ ಅಂತ ಅನಿಸುತ್ತೆ.
ಸಿಕ್ಕಾಪಟ್ಟೆ. ಅದು ಮೂರು ಕ್ಯಾರೆಕ್ಟರ್ಸು ಹಿಂದಿ, ಇಂಗ್ಲೀಷ್, ಕನ್ನಡದಲ್ಲಿ ಮಾತಾಡ್ತಾರೆ.
ಹ್ಮ್ ಹ್ಮ್.
ಒಂದು ಕ್ಯಾರೆಕ್ಟರ್ ಕನ್ನಡದ ಮನೆಯವರು, ಇನ್ನೊಬ್ರು ಹಿಂದಿ ಮನೆಯವರು, ಅವರಿಬ್ರು ಸಿಕ್ಕಿದಾಗ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಾವು ಹೆಂಗೆ ಬೆಂಗಳೂರಲ್ಲಿ ಬೆಳೆಯೋರು ನಾವು, ಹೌದು.
ಬೆಂಗಳೂರಲ್ಲೇ ಶೂಟ್ ಆಗಿತ್ತು ಅನ್ಸುತ್ತಲ್ಲ ಅದು. ಹ್ಮ್
ಆ್ಯಂಡ್ ಬೆಂಗಳೂರಲ್ಲಿ ಬೆಳೆದ ಮಕ್ಕಳು ನಾವು ಹಾಗೆ, ಯಾರೋ ಪಕ್ಕದಲ್ಲಿರೋರು ಹಿಂದಿ ಮಾತಾಡಿರ್ತಾರೆ, ನಾವು ಅವ್ರ ಜೊತೆ ಹಿಂದಿಲಿ ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ವೆರಿ ಬೆಂಗಳೂರು ಕಥೆ ಅದು. 2015ರಲ್ಲಿ ಶುರು ಮಾಡಿದ್ದು ಅದ್ರ ಕೆಲಸ, 16ರಲ್ಲಿ ಮುಗಿಸಿ ರಿಲೀಸ್ ಮಾಡಿದ್ದು. ಆವಾಗಿನ ಮಟ್ಟಕ್ಕೆ ನಾನು ಜಾಸ್ತಿ ಎಲ್ಲ ಯೋಚನೆ ಮಾಡಿಲ್ಲ, ಕಥೆ ಇದೆ ಮಾಡಿಬಿಡೋಣ ಆ ಥರ. ಅದಕ್ಕೂ ಕ್ರೌಡ್ ಫಂಡಿಂಗ್ ಮಾಡಿಸಿ ಸುಮಾರು ಅದಕ್ಕೊಂದಷ್ಟು ಹೋರಾಟ ಮಾಡಿದ್ವಿ.
ಹ್ಮ್
ಬಟ್ ಅದಕ್ಕೆ ಸಿಕ್ಕ ರೆಸ್ಪಾನ್ಸ್ ಮೈಂಡ್ ಬ್ಲೋಯಿಂಗ್, ನಾನು ಅಂದ್ಕೊಂಡೇ ಇರಲಿಲ್ಲ ಲೈಫಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕೋಟಿ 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 ವ್ಯೂಸ್, ಎಲ್ಲೆಲ್ಲಿಂದಾನೋ ಮೆಸೇಜ್ಗಳು ನನಗೆ, ಬಾಂಗ್ಲಾದೇಶ್, ಪಾಕಿಸ್ತಾನ್, ಮಲೇಷ್ಯಾಯಿಂದ, ಆಫ್ರಿಕಾ, ಎಲ್ಲೆಲ್ಲಿಂದಾನೋ ಮೆಸೇಜ್ಗಳು ಈಗಲೂ ಬರ್ತಾ ಇರತ್ತೆ, ಸೀಸನ್ 2 ಮಾಡಿ, ಸೀಸನ್ 2 ಮಾಡಿ ಅಂತ.
ಹ್ಮ್ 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 ಹ್ಮ್
ಲಂಡನ್ನಲ್ಲಿ ಒಬ್ಬರಿದ್ದವರು, ಅದಕ್ಕೆ ನನ್ನ ಹತ್ರ ಇಷ್ಟು ಇಷ್ಟು ದುಡ್ಡಿತ್ತು, ಇಷ್ಟು ಮುಗ್ಸೋಕ್ಕೆ ರೆಡಿ ಇದ್ದೆ ನಾನು.
ಹ್ಮ್
ಅದಾದಮೇಲೆ ದುಡ್ಡಿರಲಿಲ್ಲ. ಸೊ ಅವ್ರು ಆಮೇಲೆ ದುಡ್ಡು ಹಾಕಿ ಮುಗಿಸಿ ರಿಲೀಸ್ ಮಾಡಿದ್ದು. ಸೊ ಎಕ್ಸ್ಪ್ಲೋಡ್ ಆಗತ್ತೆ ಅಂತಾರಲ್ಲ, ಆ ಥರ ಎಕ್ಸ್ಪ್ಲೋಡ್ ಆಯಿತು ಆ cinema.
Hmm hmm
And as of now 2016, ಇವಾಗ ಎಷ್ಟು 4 3 7 ವರ್ಷ ಆಯಿತು, it has cross more than 12 crore views, 12, 12, 13 ಕೋಟಿ ವ್ಯೂಸ್ ಕ್ರಾಸ್ ಆಗಿದೆ.
hmm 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 ಹ್ಮ್
ಅವರವರೇ ಚೈನೀಸಲ್ಲಿ, ಕೊರಿಯನ್ನಲ್ಲೆಲ್ಲ ಡಬ್ಬಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ. ನಾವು ಅದನ್ನೆಲ್ಲ ಸ್ಟಾಪ್ ಮಾಡಿಲ್ಲ, ಮಾಡ್ಕೊಳ್ಳಿ ಬಿಡಿ ಅಂತ ಅವರು.
ಹ್ಮ್. ಮೇಡಮ್, ಒಂದು ಈಗ ಬೇರೆ ಭಾಷೆಯಲ್ಲಿ ಅಂತ ತಗೊಂಡ್ರೆ ಮಹಿಳಾ ನಿರ್ದೇಶಕಿಯರು ಒಂದು ದೊಡ್ಡ ಸಿನಿಮಾನ, ಅಂದರೆ ದೊಡ್ಡ ಕಮರ್ಷಿಯಲ್ ಸಿನಿಮಾನ, ಸ್ಟಾರ್ ಸಿನಿಮಾನ ಹ್ಯಾಂಡಲ್ ಮಾಡ್ತಾರೆ. ಈಗ ಸುಧಾ ಕೊಂಗರಾಜ್ ಅವರು ಇರ್ಬೋದು, ಸೂರ್ಯನ್ ಮಾಡಿದ್ರು, ಹಿಂದಿಯಲ್ಲೂ ಅಷ್ಟೇ ಶಾರುಖ್ ಖಾನ್ಗೆಲ್ಲ ಸಿನಿಮಾ ಮಾಡಿದರು, ಆ ಥರ ತೆಲುಗಲ್ಲೂ ಮಾಡಿದರು. ಕನ್ನಡದಲ್ಲಿ ಯಾಕೆ ಮಹಿಳಾ ನಿರ್ದೇಶಕರಿಗೆ ಆ ಥರದೊಂದು ಅವಕಾಶ ಸಿಗ್ತಾ ಇಲ್ವಾ, ಅಥವಾ ಏನಾಗ್ತಾ ಇದೆ ಇಲ್ಲಿ?
ಗೊತ್ತಿಲ್ಲ ಸರ್, I think ಈಗೀಗ ಇನ್ನೂ ಶುರು ಆಗ್ತಾ ಇದೆ ಅನ್ಸುತ್ತೆ. ಈಗ ಯಶ್ ಒಬ್ಬರು ಸಿನಿಮಾ ಮಾಡ್ತಾ ಇದ್ದಾರೆ, ಯಶ್ ಗೀತು ಮೋಹನ್ ದಾಸ್ ಅವ್ರ ಜೊತೆಲಿ.
ಟಾಕ್ಸಿಕ್. ಮೋಹನ್ ದಾಸ್.
ಸೊ I think ಶುರು ಆಗಿದೆ ಇಲ್ಲೂ. ಇಷ್ಟರಲ್ಲೇ ನಮಗೇನಾದ್ರು ಅವಕಾಶ ಇದ್ರೆ ನಾವು ಮಾಡೋಣ ಅದಕ್ಕೇನು. ಸಿ, I feel ತುಂಬ ವರ್ಷಗಳು they thought ಹೆಂಗಸರು, I mean ಹುಡುಗಿಯರು ದೊಡ್ಡ ಸ್ಕೇಲು, ಕಮರ್ಷಿಯಲ್ ಆ ಥರ. ಬಟ್ ಫರ್ಹಾ ಖಾನ್ ಅವರೆಲ್ಲ ಅವಾಗಿಂದಾನೇ ಮಾಡಿದ್ದಾರೆ, ಲೈಕ್ ಮೆಹೂನಾ ಅದೆಲ್ಲ.
ಹೌದೌದು. ಹ್ಞೂ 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 ಹ್ಞೂ.
So I think it's about getting that proper script. ಆ ಸ್ಕ್ರಿಪ್ಟ್ ಆಯಿತು ಅಂದರೆ I think it works.
ನಿಮಗೆ ಆ ಥರದ ಆಸೆ ಇದೆಯಾ? ಅಂದರೆ ಒಂದು ದೊಡ್ಡ ಕಮರ್ಷಿಯಲ್ ಸಿನಿಮಾ ಥರದ್ದೊಂದು ಸಿನಿಮಾ ಮಾಡಬೇಕು ಅನ್ನೋದು?
ಸರ್, ಕಮರ್ಷಿಯಲ್ ಸಿನಿಮಾಗೂ ನಾರ್ಮಲ್ ಸಿನಿಮಾಗೂ ಏನು ವ್ಯತ್ಯಾಸ ಹೇಳಿ?
ಅಂದರೆ ದೊಡ್ಡ ಬಜೆಟು.
ಏನು ಹೇಳಿ, ಬಡ್ಜೆಟ್ ಎಲ್ಲಿ ಹೋಗುತ್ತೆ ಹೇಳಿ?
ಅಂದರೆ ಕತೆಗೆ ಏನು ಬೇಕೋ ಅದೇ ಬಜೆಟ್ ಹಾಕೋಕ್ಕಾಗೋದು. But Still.
exactly. ಸುಮ್ಮನೆ ಕಾರ್ ಹಾರಿಸಿ ಅದನ್ನು ಬಾಂಬಲ್ಲಿ ಎಕ್ಸ್ಪ್ಲೋಡ್ ಮಾಡೋದು, ಆ ಥರ ಮಾಡಬೇಕು ಅಂತನಾ ಕಮರ್ಷಿಯಲ್ ಸಿನಿಮಾ ಅಂದರೆ?
ಹಾಂ ಹ್ಞೂ ಹ್ಞೂ ಹ್ಞೂ. ಇಲ್ಲ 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 ಇಲ್ಲ.
ಹೇಳಿ ಹೆಂಗೆ ಅಂತ.
ಅಂದರೆ ಒಂದು ದೊಡ್ಡ ಬಜೆಟಲ್ಲಿ ಒಬ್ಬ ದೊಡ್ಡ ಸ್ಟಾರ್ಗೆ ಆಗಿರ್ಬೋದು.
ಒಂದು ಸರ್, ದೊಡ್ಡ ಸಿನಿಮಾ ಮಾಡಿದಾಗ ದೊಡ್ಡ ಬಡ್ಜೆಟ್ ಹಾಕಿದ್ರೆ ಜಾಸ್ತಿ ಬಡ್ಜೆಟ್ ಹೋಗೋದು ಸ್ಟಾರ್ಗೆ, ಕರೆಕ್ಟಾ?
ಹ್ಞೂ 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 ಹ್ಞೂ
ಇನ್ನು ಮಿಕ್ಕಿದ್ದೆಲ್ಲ ಮೇಕಿಂಗ್ಗೆ. ಸೊ ದೊಡ್ಡ ಬಡ್ಜೆಟು ದೊಡ್ಡ ಸ್ಕೇಲ್ ಅಂದರೆ ಏನು ಅಂತ ನೀವು ನನಗೆ ಹೇಳಿ.
ಹ್ಞೂ
ಸೊ ದೊಡ್ಡ ಸಿನಿಮಾ ದೊಡ್ಡ ಆ್ಯಕ್ಟರ್ ಜೊತೆ ದೊಡ್ಡ ಕಮರ್ಷಿಯಲ್ ಆಗಿ ಅಂತ ನಂಗೆ ತುಂಬ ಜನ ಹೇಳ್ತಾರೆ, ನಂಗೆ ಅದು ಅರ್ಥ ಆಗಿಲ್ಲ ಇದುವರೆಗೂ.
ಹ್ಞೂ.
ಇವಾಗ ಸ್ಲೋ ಮೋಷನಲ್ಲಿ ಅವ್ರು ಬರೋದು ತೋರಿಸ್ಬೇಕಾ, ಅಥವಾ ಸೆಟ್ಗಳು ದೊಡ್ಡದಾಗಿ ಹಾಕಬೇಕಾ, ಅಥವಾ ಬೇರೆ ದೇಶಕ್ಕೆ ಹೋಗಿ ಹಾರ್ಡ್ ಶೂಟ್ ಮಾಡಬೇಕಾ?
ಅಲ್ಲ, ಈಗ ಫಾರ್ ಎಕ್ಸಾಂಪಲ್ ಅಂತಲೇ ತಗೊಂಡ್ರೆ ಈಗ ಸೂರರೈ ಪೋಟ್ರನ್ನೇ ತಗೊಂತೀನಿ ನಾನು. ಸೊ ಅದರಲ್ಲಿ ಆ ಥರ ಸ್ಲೋ ಮೋಷನ್ ಈ ಮೋಷನ್ ಏನಿಲ್ಲ, ಆ ಥರದ್ದು ನಾನು ಹೇಳ್ತಾ ಇರೋದು.
ಅದರೊಳಗೆ ಅದು ದೊಡ್ಡ ಕಮರ್ಷಿಯಲ್ ಸಿನಿಮಾ ಅದು.
ಹ್ಞೂ
ಸೂರ್ಯ ಅವರೇ ಅದನ್ನು ಪ್ರೊಡ್ಯೂಸ್ ಮಾಡಿರೋದು, ಕರೆಕ್ಟಾ?
ಹ್ಞೂ ಹ್ಞೂ ಹ್ಞೂ.
ಅವ್ರ ಪ್ರೊಡಕ್ಷನಲ್ಲಿ ಅವರೇ ಮಾಡ್ಕೊಂಡಿರೋ.
ಹೌದು.
ಸೊ ಬಡ್ಜೆಟ್ ನೀವು ನನಗೆ ಗೊತ್ತಿಲ್ಲ ಬಡ್ಜೆಟ್ ಎಲ್ಲಿ ಹೋಗ್ತಾ ಇದೆ. ಒಳ್ಳೆ ಕ್ಯಾಮ್ರಾ ಯೂಸ್ ಮಾಡಿದ್ರೆ ದೊಡ್ಡ ಬಡ್ಜೆಟಾ?
ಹ್ಞೂ ಹ್ಞೂ ಹ್ಞೂ. ಎಲ್ಲನೂ ಬಂತು ಮೇಡಮ್.
ಸೊ ಸೂರಾರೇ ಪೋಟ್ರ್ ಥರ ಮಾಡೋಣ, ಆ ಥರ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ.
ಮೋಸ್ಟ್ಲಿ ನಾನು ಮುಂದಿನ ಸಿನಿಮಾ ಹಾಗೆ ಇರ್ಬೋದೇನೋ.
ಹಂಗೆ ಮಾಡಿ ಮೇಡಮ್. ಓಕೆ ಮೇಡಮ್, ಫೈನಲ್ ಆಗಿ ಈಗ kenda ಫೆಬ್ರವರಿಗೆ ರಿಲೀಸು. ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಮೇಡಮ್ ನೀವು?
ಫೆಬ್ರವರಿ ಏನು ಹೇಳಿ ಸರ್, ಸಿನಿಮಾ ನಮ್ಮದು ತಂಡ, ಸಿನಿಮಾನೇ ನಮಗೆ ತಪಸ್ಸು, ಸಿನಿಮಾನೇ ಭಕ್ತಿ. ಎಲ್ಲೆಲ್ಲೆಲ್ಲಿಂದ ಎಲ್ಲೆಲ್ಲೋ ಇದ್ವಿ ಪ್ರಪಂಚದಲ್ಲಿ, ಕನ್ನಡದಲ್ಲೇ ಸಿನಿಮಾ ಮಾಡಬೇಕು ಅಂತ ಕರ್ನಾಟಕಕ್ಕೆ ವಾಪಸ್ ಬಂದಿದ್ದೀವಿ. ನಾನಿಲ್ಲೇ ಇದ್ದೀನಿ. ಸಹದೇವುದು ಮೊದಲನೇ ಕನ್ನಡ ಸಿನಿಮಾ ಇದು. ಹೊಸ ಹೊಸ ಪ್ರಯೋಗಗಳಿಗೆ, ಹೊಸ ಹೊಸ ಪ್ರಯತ್ನಕ್ಕೆ ಕನ್ನಡಿಗರು ಮತ್ತೆ ಈಗ ದೇಶಾದ್ಯಂತ ನೋಡ್ತಾರೆ ಕನ್ನಡ ಸಿನಿಮಾಗಳನ್ನ.
ಹ್ಞೂ.
ಎಲ್ಲರೂ ಕೈ ಬಿಟ್ಟಿಲ್ಲ, ಅದೊಂದೇ ಧೈರ್ಯದ ಮೇಲೆ ನಾವು ಮುನ್ನುಗ್ಗೋದು. ಸೊ ಅವ್ರ ಜೊತೆಲಿ ನಿಂತ್ಕೋಬೇಕು. ಇದನ್ನು ತುಂಬ ಲೈಕ್ ಫಸ್ಟ್ ವೀಕೆಂಡ್ ತುಂಬ ಮುಖ್ಯ ಎಲ್ಲ ಸಿನಿಮಾ, Because analytics ಆ ಥರ ಇದೆ.
ಹೌದೌದು.
ಸೊ ಫಸ್ಟ್ ವೀಕೆಂಡ್ ಜನ ತುಂಬಲಿಲ್ಲ ಅಂದರೆ ಸೆಕೆಂಡ್ ವೀಕೆಂಡ್ ನಮಗೆ ಸಿಗೋದಿಲ್ಲ. ಸೆಕೆಂಡ್ ವೀಕೆಂಡ್ ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗಿ ನೀವು ವಾಪಸ್ ಬಿಟ್ಟರೆ ಥಿಯೇಟ್ರಲ್ಲಿ ಇರೋದೇ ಇಲ್ಲ. ಸೊ ಈ ಥರ ಆಗ್ಬಿಡುತ್ತೆ. ಆ್ಯಂಡ್ ಇವಾಗ OTTಗೆ ನಾವು ಕೊಡಬೇಕಂದ್ರೂ ಥಿಯೇಟ್ರಲ್ಲಿ ಓಡಬೇಕು, ಚೆನ್ನಾಗಿ ಓಡಬೇಕು. ಸೊ ಎಲ್ಲ OTTಲಿ ಬರುತ್ತೆ ಮಗ ನೋಡ್ಕೊಳ್ಳೋಣ ಅಂತ ಬೇಡ, ಥಿಯೇಟ್ರಿಗೆ ಬಂದು ನೋಡಿ, because ಅಷ್ಟು ಈಸಿ ಅಲ್ಲ OTTಗೆ ಕೊಡೋದು. ಯೂಟ್ಯೂಬಲ್ಲಿ ರಿಲೀಸ್ ಯಾವಾಗ ಮಾಡ್ತೀರಾ ಅಂತ ಕೇಳಬೇಡಿ. ಯೂಟ್ಯೂಬಲ್ಲಿ ರಿಲೀಸ್ ನಾವು ಮಾಡಲ್ಲ, because lakh lakh ಹಾಕಿರ್ತೀವಿ ಸಿನಿಮಾಗೆ, ಅದು ಯೂಟ್ಯೂಬಲ್ಲಿ ರಿಲೀಸ್ ಮಾಡಿಬಿಟ್ರೆ ಅಷ್ಟು ವಾಪಸ್ ಬರಲ್ಲ ನಮಗೆ. ಸೊ ಥಿಯೇಟ್ರಿಗೆ ಬಂದು ನೋಡಿ, ನೀವು ಕೊಡೋ ದುಡ್ಡಿಗೆ ನಾವು ವ್ಯಾಲ್ಯೂ ಕೊಡ್ತೀವಿ.
Okay madam, thank you madam, thank you so much. ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you, thank you so thank you so thank you so much.
All the best ನಿಮ್ಮ ಕೆರಿಯರ್ಗೆ.
ನಿಮಗೂ all the best.
Thank you madam.
Thank you.